ನನ್ನೆಲ್ಲ ಸ್ನೇಹಿತರಿಗೆ ನನ್ನ ಈ ಹೊಸ ವಿಡಿಯೋಗೆ ಸ್ವಾಗತ ಹೇಳುತ್ತಾ, ಇವತ್ತು ನಾನು ಯಾವುದೇ ರೀತಿಯ ವ್ಲಾಗ್ ಮಾಡ್ತಾ ಇಲ್ಲ ಅಥವಾ ಯಾವುದೇ ಒಂದು ಅಪರೂಪದ ಸ್ಥಳಗಳಿಗೆ ಭೇಟಿ ನೀಡ್ತಾ ಇಲ್ಲ. ಇವತ್ತು ನಿಮ್ಮ ಜೊತೆ ಮಾತಾಡೋಣ ಅಂತಲೇ ವಿಡಿಯೋ ಮಾಡ್ತಾ ಇದ್ದೇನೆ. ಬನ್ನಿ ಸ್ನೇಹಿತರೆ, ನಾನು ಕೆಲವೊಂದು ವಿಚಾರಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ತೇನೆ. ಅದೇ ರೀತಿ ನಿಮ್ಮಲ್ಲಿ ಯಾವುದೆಲ್ಲ ವಿಚಾರಗಳಿವೆ ಅದೆಲ್ಲ ನನ್ನ ಜೊತೆ ಹಂಚಿಕೊಳ್ಳಿ ಸ್ನೇಹಿತರೆ. ಅದೇ ರೀತಿ ಈ ವಿಡಿಯೋವನ್ನು ನೀವು ಕೊನೆ ತನಕ ನೋಡಿ, ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಅದೇ ರೀತಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ನಿಮ್ಮದೊಂದು ಸಪೋರ್ಟ್ ಅದು ನನಗೆ. ಅದೇ ರೀತಿ ಶೇರ್ ಕೂಡ ಮಾಡಿ ಇತರರಿಗೆ ಸ್ನೇಹಿತರೆ. ಈಗ ನಾನು ಮಾತಾಡುವ ವಿಚಾರ ಏನಂದರೆ, ಡೈರೆಕ್ಟಾಗಿ ವಿಚಾರಕ್ಕೆ ಬರ್ತೇನೆ ಸ್ನೇಹಿತರೆ. ಇದು ಈಗಿನ ಜನ್ರೇಷನ್ ಮತ್ತು ಹಿಂದಿನ ಜನ್ರೇಷನ್ನ ವಿಚಾರಗಳ ಬಗ್ಗೆ ನಾನು ಮಾತಾಡ್ತಾ ಹೋಗ್ತೇನೆ. ನಿಮಗೆ ಸರಿ ಅನಿಸಿದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ. ಈಗ ಮೊದಲನೇ ವಿಚಾರಣೆ ಏನಂದರೆ, ಈಗ ನಮ್ಮದು ಎಂಬತ್ತು ತೊಂಬತ್ತರ ದಶಕ ನಮ್ದಂದರೆ ನಮ್ಮ ಬಾಲ್ಯದ ದಿನಗಳು ತೊಂಬತ್ತರ ದಶಕ ಬಹುತೇಕ ಬಾಲ್ಯ ಬಾಲ್ಯದ ದಿನಗಳನ್ನೇ ಕಳೆದಿದ್ದೇವೆ ನಾವು. ಸ್ವಲ್ಪ ಮಾತಾಡುವಾಗ ಸ್ವಲ್ಪ ಇದಾಗ್ತದೆ ಕನ್ನಡ ಎಲ್ಲ, ಅದಕ್ಕೆ ಕೂಡ ಒಂದು ಎರಡು ಕಮೆಂಟ್ ಕೂಡ ಬಂದಿತ್ತು, ನಿಮ್ಮ ಸ್ವಲ್ಪ ಕನ್ನಡ ಉಚ್ಚಾರಣೆ ಕೂಡ ಸ್ವಲ್ಪ ಸುಧಾರಿಸಿಕೊಳ್ಳಿ ಅಂತ. ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಕನ್ನಡ ಈ ಉಚ್ಚಾರಣೆ ಇದೆಯಲ್ಲ ಅದನ್ನು ಸುಧಾರಿಸಿಕೊಳ್ತೇನೆ ನಾನು. ನಮ್ಮದೊಂದು ಕಾಲ ಇತ್ತು. ಈಗಿನ ಜನ್ರೇಷನ್ ನನ್ನ ಈ ವಿಡಿಯೋ ನೋಡ್ತಾ ಇದ್ರೆ ಅವರಿಗೆ ಗೊತ್ತಾಗ್ಲಿಕ್ಕಿಲ್ಲ ಆ ಕಾಲದಲ್ಲಿ ಯಾವ ರೀತಿ ಇತ್ತು ಅಂದ್ರೆ, ನಮ್ದೊಂದು ಕೆಲಸ ಅಂತ ಇತ್ತು, ಅಥವಾ ಆಟ ಅಂತ ಇತ್ತು, ಅಥವಾ ಯಾವುದಾದ್ರೂ ಪಾಠ ಯಾವುದು ಇತ್ತು. ಆ ಕಾರಣಕ್ಕೆ ಹೇಗಿತ್ತು ಅಂದ್ರೆ, ನಾವೊಂದು ನಮ್ಮದೊಂದು ಕೆಲಸ ಮುಗಿದ ಮೇಲೆ ಸ್ವಲ್ಪ ಫ್ರೀ ಟೈಮ್ ಸಿಗ್ತದೆ. ಆ ಫ್ರೀ ಟೈಮಲ್ಲಿ ನನಗೆ ಇತ್ತೀಚೆಗೆ ನೆನಪೇ ಇಲ್ಲ ಅದು. ಆ ಫ್ರೀ ಟೈಮಲ್ಲಿ ನಾವು ಏನು ಮಾಡ್ತಾ ಇದ್ದೀವಿ ಅಂತ ನನಗೆ ಈಗ ಯಕ್ಷ ಪ್ರಶ್ನೆ ಆಗ್ತಾ ಇದೆ. ಏನು ಸುಮ್ಮನೆ ಕೂತ್ಕೊಂಡಿಲ್ಲ ನಾವು, ಖಂಡಿತವಾಗಿ ಸುಮ್ಮನೆ ಕೂತ್ಕೊಂಡಿಲ್ಲ, ಆದ್ರೂ ಕೂಡ ಏನು ಮಾಡ್ತೇವೆ ಇದ್ದೇವೆ ಅಂತ. ನಮಗಿಂತ ಮುಂಚಿನ ಜನ್ರೇಷನ್ ನೋಡುವ, ಅವರು ಕೂಡ ನೋಡಿ ಬೇಗ ಬೇಗ ಕೆಲಸ ಮುಗಿಸಿದ್ರು, ಬಂದ್ರು, ಸ್ವಲ್ಪ ಆಯಾಸ ನೀಗಿಸ್ಲಿಕ್ಕೆ ಕೂತ್ಕೊಂಡ್ರು, ಆರಾಮ್ಸೆ ಕೂತ್ಕೊಂಡ್ರು. ನೀವು ಅಂದಾಜು ಮಾಡಿ, ಆರಾಮ್ಸೆ ಕೂತ್ಕೊಂಡ್ರು. ಆ ಕ್ಷಣದಲ್ಲಿ ಅವರ ಮೈಂಡಲ್ಲಿ ಏನು ಓಡ್ತಾ ಇತ್ತು, ಹೇಗಾಗ್ತಾ ಇತ್ತು ವಿಚಾರ ಎಲ್ಲ ಅಂತ ನಾವು ಈಗ ಆಲೋಚಿಸಬೇಕಾಗಿದೆ. ಈಗಿನ ಜನ್ರೇಷನ್ ಆಗಲ್ಲ ನೋಡಿ, ಕೆಲಸ ಮಾಡ್ತಾರೆ, ಇಲ್ಲ ಅಂತ ಇಲ್ಲ, ಕೆಲಸ ಮಾಡ್ತಾರೆ. ಕೆಲಸ ಮಾಡಿ ಸ್ವಲ್ಪ ಹೊತ್ತು ಫ್ರೀ ಟೈಮಲ್ಲಿ ಕೂತ್ರೆ ಕಿಸೆಯಿಂದ ಮೊಬೈಲ್ ತೆಗ್ತಾರೆ, ಏನಾದ್ರೂ ಒಂದು ಓದ್ತಾ ಇರ್ತಾರೆ. ನೀವು ನೋಡ್ತಾ ಇರ್ಬೋದು, ಅದು ಹೆಚ್ಚಿನದಲ್ಲಿ ಆಗುದಾಗೆ ಏನಾದ್ರೂ ಒಂದು ಓದ್ತಾ ಇರ್ತಾರೆ. ಏನಂತ ಅವರಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಆದ್ರೂ ಕೂಡ ಒಂದು ಮೊಬೈಲ್ ಒಂದು ಚಟ, ಖಂಡಿತವಾಗಿಯೂ ಚಟ ಆಗಿ ಹೋಗಿದೆ. ಏನಿಲ್ದಿದ್ರು ವಾಟ್ಸಪ್ಪನ್ನು ಸಾವಿರ ಸಲ ಆಚೆ ಈಚೆ ಮಾಡ್ತಾರೆ. ಯೂಟ್ಯೂಬು ಸ್ವಲ್ಪ ಯೂಟ್ಯೂಬರ್ಸ್ ಇದ್ರೆ ಯೂಟ್ಯೂಬ್ ವೈ ಟಿ ಸ್ಟುಡಿಯೋ ನೋಡ್ತಾ ಇರ್ತಾರೆ, ಯೂಟ್ಯೂಬ್ ವಿಡಿಯೋಸ್ ನೋಡ್ತಾ ಇರ್ತಾರೆ. ಮತ್ತೆ ಅದೇ ಕೆಲವರು ಈಗಿನ ಯೂತ್ಗಳು ಜಾಸ್ತಿಯಾಗಿ ಇನ್ಸ್ಟಾಗ್ರಾಮ್, ಸ್ನ್ಯಾಪ್ಚಾಟ್ ಅದನ್ನೇ ನೋಡ್ತಾ ಇರ್ತಾರೆ, ರೀಲ್ಸ್ ನೋಡ್ತಾ ಇರ್ತಾರೆ. ಒಂಥರ ಆ ಟೈಮಲ್ಲಿ ನೋಡಿ, ನಮ್ ನಮ್ಮ ಈ ಕಾಲ, ನಮ್ಮ ಕಾಲ ಅಂದ್ರೆ ತುಂಬಾ ಹಳತ್ತಲ್ಲ, ಒಂದು ತೊಂಬತ್ತರ ದಶಕ ಅಂತಾನೆ ಹೇಳ್ಬಹುದು ನಮ್ಮ ಬಾಲ್ಯದ ಕಾಲಗಳು. ಆ ಸಮಯದಲ್ಲಿ ನಮ್ಮ ಈ ಯವನಾವಸ್ಥೆ ಬರುವ ಸಮಯದಲ್ಲಿ ಕೂಡ ಆಗ ಕೂಡ ಮೊಬೈಲ್ ಕೂಡ ಇಷ್ಟು ಲಗ್ಗೆ ಇಟ್ಟಿರಲಿಲ್ಲ, ಈ ಸ್ಮಾರ್ಟ್ಫೋನ್ಗಳು ಇರಲೇ ಇಲ್ಲ. ಅಂದರೆ ಒಂದು ಸಣ್ಣ ಫೋನ್ ಆವಾಗ ಬಂದಿತ್ತು. ಈ ಸಣ್ಣ ಫೋನು, ನಂದೊಂದು ವಿಚಾರ ಹೇಳ್ತೇನೆ, ಈ ಸಣ್ಣ ಫೋನು ನನ್ನ ಕೈಗೆ ಬಂದಾಗ, ನಾ ಸ್ಟಾರ್ಟಿಂಗ್ಗೆ ಈ ರಿಲಯನ್ಸ್ನವರದೊಂದು ಮೊಬೈಲ್ ಫೋನ್ ಇತ್ತಾಗ ಸಣ್ಣದೊಂದು ಮೊಬೈಲ್ ಫೋನ್, ಅದರಲ್ಲಿ ಒಂದು ಸಾವಿರ ರೂಪಾಯಿ ಒಂದೂವರೆ ಸಾವಿರ ರೂಪಾಯಿಯನ್ನ ಮೊಬೈಲ್ ಫೋನ್ಗೆ ಕೊಟ್ಟರೆ ಮೊಬೈಲ್ ಫೋನ್ ಜೊತೆಗೆ ಒಂದೂವರೆ ಸಾವಿರ ಕರೆನ್ಸಿ ಕೂಡ ಸಿಗ್ತಾ ಇತ್ತು. ಒಂಥರ ಮೊಬೈಲ್ ಫೋನ್ ಧರ್ಮಕ್ಕೆ ಸಿಕ್ಕಿದ ಹಾಗೆ. ಅದರ ಮೇಲೆ ಸ್ವಲ್ಪ ಒಂದು ಕುಟ್ಟಿತ್ತು, ಸಣ್ಣ ಸಂಸಗೆಲ್ಲ ಸ್ಟಾರ್ಟಿಂಗ್ಗೆ ಬಂತು. ಅದೇ ರೀತಿ ಒಂದು ಸಣ್ಣ ಕುಟ್ಟಿ ಕೂಡ ಇತ್ತು, ಅದರಲ್ಲಿ ಲೈಟೆಲ್ಲ ಆಗ್ತಾ ಇತ್ತು, ತುಂಬ ಒಳ್ಳೇದಿತ್ತು. ಈ ಸ್ಟಾರ್ಟಿಂಗ್ಗೆ ನನ್ನ ಕೈಗೆ ಮೊಬೈಲ್ ಬಂದಾಗ ಸತ್ಯ ಹೇಳ್ಬೇಕಂದ್ರೆ ನನಗೆ ಒಂದು ಎರಡು ದಿನ ರಾತ್ರಿ ನಿದ್ರೆನೇ ಇರಲಿಲ್ಲ, ನಿದ್ರೆನೇ ಇರಲಿಲ್ಲ. ಏನು ಒತ್ತಿದ್ದೇನಂತ ನನಗೆ ಕೂಡ ಈಗ ಕೂಡ ಜ್ಞಾಪಕಕ್ಕೆ ಬರ್ತಾ ಇಲ್ಲ. ಆ ಕೀಪ್ಯಾಡ್ ಮೊಬೈಲಲ್ಲಿ ಏನೂ ಇಲ್ಲ, ಡಿಸ್ಪ್ಲೇಯಲ್ಲಿ ಏನೂ ಇಲ್ಲ, ಇಡೀ ದಿನ ಒತ್ತಿದ್ದೇ ಒತ್ತಿದ್ದದನ್ನು. ಅಂತಹ ಅವಸ್ಥೆ, ಏನಂತ ಗೊತ್ತಿಲ್ಲ. ಮೊಬೈಲನ್ನು ಗಡಿ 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 ಮೊಬೈಲ್ ನೋಡುದು, ಕೆಲಸ ಮಾಡುವ ಮಧ್ಯೆ ಮೊಬೈಲ್ ನೋಡುದು, ಮತ್ತೆ ವಾಪಸ್ ಮೊಬೈಲ್ ನೋಡುದು, ಮತ್ತೆ ಫ್ರೀ ಟೈಮಲ್ಲಿ ಮೊಬೈಲ್ ನೋಡುದು, ಹೀಗೆ ಆಗ್ತಾ ಇತ್ತು. ಯಾವ ವಿಚಾರಕ್ಕೆ ನಾನು ಆಗ ಮೊಬೈಲ್ ಒತ್ತಿದ್ದೇನೆ ಅಂತ ನನಗೆ ಈಗೂ ಕೂಡ ನೆನಪಿಲ್ಲ. ಈಗಿನ ಹಾಗೆ ರೀಲ್ಸ್ ಇಲ್ಲ, ಯಾವುದೂ ಇರಲಿಲ್ಲ. ಅದೇ ಟೈಮಲ್ಲಿ ನಾವು ಬೇರೆ ಏನಾದರೂ ಥಿಂಕ್ ಮಾಡ್ತಾ ಇದ್ರಿ, ನಮ್ಮ ಕರೆಕ್ಟಾಗಿ ನಾವೊಂದು ಈ ಸ್ಟೇಜ್ಗೆ ಬರುವಾಗ ನಮ್ಮ ಕೈಗೆ ಮೊಬೈಲ್ ಸಿಕ್ಕಿತು. ಕೀಪ್ಯಾಡ್ ಆಗಲಿ ಅಥವಾ ಸ್ಮಾರ್ಟ್ಫೋನ್ ಆಗಲಿ, ಸ್ಮಾರ್ಟ್ಫೋನ್ ಅಷ್ಟು ಇತ್ತೀಚೆಗೆ ಬಂದದ್ದಷ್ಟು ಅಷ್ಟೇ ಜಾಸ್ತಿ ಹೇಳಲಿಕ್ಕೆ ಇಲ್ಲ, ಒಂದು ಹತ್ತು ವರ್ಷ ಆಗಬಹುದು ಅಷ್ಟೇ. ಇಂಥ ಎಲ್ಲರ ಕೈಯಲ್ಲಿ ಮೊಬೈಲ್ ಬಂದದ್ದು ನಿಜವಾಗಿಯೂ ಲಾಕ್ಡೌನ್ ಬಂದ ಮೇಲೆ ಸಣ್ಣ ಮಕ್ಕಳ ಕೈಯಲ್ಲೂ ಕೂಡ ಮೊಬೈಲ್ ಬಂತು. ಹಾಗೆ ನೋಡಿ, ಲಾಕ್ಡೌನ್ ಆದ್ಮೇಲೆ ಮೊಬೈಲ್ ಬಂತು. ಆಮೇಲೆ ಆದ ಒಂದು ಕ್ಷಿಪ್ರ ಕ್ರಾಂತಿ ಅಂತ ಹೇಳ್ಬೋದು, ಕ್ರಾಂತಿ. ಹ್ಮ್ ಒಂಥರ ಈ ಯೂತ್ನ ಈ ತಲೆಯಲ್ಲೇ ಒಂಥರ ಆಯ್ತು. ಈ ಜಿಯೋ ಸಿಮ್ಮು ಫ್ರೀ ಕೊಟ್ಟಿತ್ತು, ಸಿಮ್ ಫ್ರೀ ಕೊಟ್ಟಿತ್ತು, ಮೂರು ತಿಂಗಳು ಇಂಟರ್ನೆಟ್ ಫ್ರೀ ಕೊಟ್ಟಿತ್ತು. ಆ ಬಳಿಕ ಜನರ ಮೈಂಡೇ ಚೇಂಜ್ ಆಯಿತು. ಸಂಪೂರ್ಣವಾಗಿ ಇಂಟರ್ನೆಟ್ಟಲ್ಲಿ ಮುಳುಗಿ ಹೋಗಿ ಅವರ ನಿಜವಾದ ಒಂದು ಮೆಮೊರಿ, ನಾ ಸತ್ಯ ಹೇಳ್ತೇನೆ, ಇದು ನಿಜವಾದ ಮೆಮೊರಿ, ನಿಜವಾದ ಆಲೋಚನಾ ಶಕ್ತಿಯನ್ನು ಈ ವಾಟ್ಸಪ್ ಯೂನಿವರ್ಸಿಟಿಗಳಾಗಿರಬಹುದು, ಫೇಸ್ಬುಕ್ ಯೂನಿವರ್ಸಿಟಿ ಆಗಿರಬಹುದು, ಅಥವಾ ಬೇರೆ ಯಾವುದೇ ಸಾಮಾಜಿಕ ಜಾಲತಾಣಗಳು ಅವರ ಮೆಮೊರಿಯನ್ನು ಕಸಿದುಕೊಂಡು ಇವರಲ್ಲಿದ್ದ ಜ್ಞಾನವನ್ನು ಅವರ ತಲೆಗೆ ತುಂಬಿಸತೊಡಗಿತು. ಸತ್ಯವ ಸುಳ್ಳ ಅಂತಲ್ಲ, ಅದರಲ್ಲಿ ಸುಳ್ಳು ಇರಬಹುದು, ಸತ್ಯವೂ ಇರಬಹುದು. ಆದ್ರೂ ಕೂಡ ಎಲ್ಲ ಒಂಥರ ವಾಟ್ಸಪ್ ಯೂನಿವರ್ಸಿಟಿ ಆಗಿರ್ಬೋದು, ಸುಳ್ಳು ಸುದ್ದಿ ಬಹುತೇಕ ವದಂತಿಗಳನ್ನು ಜನ ನಂಬತೊಡಗಿದ್ರು. ಇತ್ತೀಚೆಗೆ ಅಷ್ಟೇ ಒಂದು ಹತ್ತು ಹನ್ನೆರಡು ವರ್ಷ ಆಗಿರಬಹುದು, ವದಂತಿಗಳದೇ ಕಾರುಬಾರು, ಸುಳ್ಳಿನದ್ದೇ ಕಾರುಬಾರು ನಡೀತಾ ಇದೆ. ನೀವೀಗ ಗಮನಿಸ್ತಿರ್ಬಹುದು ಏನಾಗ್ತಾ ಇದೆ ಅಂತ. ಒಂದು ಸಣ್ಣ ವಿಷಯಕ್ಕೂ ಕೂಡ ಇತ್ತೀಚೆಗೆ ಗಲಾಟೆ ನಡೆಯುವ ಸಂದರ್ಭ. ಇದಕ್ಕೆಲ್ಲ ಕಾರಣ ಏನಂದ್ರೆ ಜನ ತಮ್ಮ ಆಲೋಚನಾ ಶಕ್ತಿಯನ್ನು ಕಳೆದುಕೊಂಡಿದ್ದಾರೆ ಇತ್ತೀಚೆಗೆ ಅಷ್ಟೇ. ಈಗಿನ ಜನರೇಷನ್ನ ಯುವಕರು ತಲೆ ಬಗ್ಗಿಸಿದ್ರೆ ಮತ್ತೆ ತಲೆ ನೋಡಿ, ನಾವೇ ನೋಡುವ ಒಂದು ತಲೆ ಮೇಲೆ ಎತ್ತುವುದಿಲ್ಲ ಅಂತೂ, ಅದೊಂದು ಅರ್ಧದಲ್ಲಿ ನಿಲ್ಲಿಸಬೇಡ. ಈಗಿನ ಯುವಕರು ತಲೆ ತಗ್ಗಿಸಿದ್ರೆ ತಲೆ ಮೇಲೆ ಎತ್ತುವುದು ಬಹಳ ಕಡಿಮೆ, ಯುವಕರಾಗಿರ್ಲಿ ಯುವತಿಯರಾಗಿರ್ಲಿ, ಅದು ಬೇರೆ ಬೇರೆ ವಿಷಯ. ನಾವು ಅದಕ್ಕಿಂತ ಮುಂಚೆ ನಮ್ದೊಂದು ನೋಡಿದ್ದು, ಈಗ ಸಿಟ್ಔಟ್ ಅಲ್ಲಿ ಒಬ್ಬ ಹುಡುಗ ಕೂತಿದ್ದಾನೆ, ನಾವು ಯಾವುದಾದ್ರೂ ವ್ಯಾಪಾರ ಕೆಲಸಕ್ಕೆಲ್ಲ ಹೋಗ್ತೇವಲ್ಲ, ಕರಿತೇವೆ ಕರಿತೇವೆ, ಅವನು ಮೊಬೈಲಲ್ಲೇ ಮಗ್ನನಾಗಿರ್ತಾನೆ.
ತುಂಬ ಕಡೆ ನೋಡಿದೆ, ಮೊಬೈಲಲ್ಲೇ ಮಗ್ನರಾಗಿರ್ತಾರೆ. ಬಹುಶಃ ಅವರಿಗೆ ಹತ್ತಿರ ಬಂದವರು ಯಾರಂತ ಗೊತ್ತಿರ್ಲಿಕ್ಕಿಲ್ಲ, ಯಾರು ನೀವು ಅಂತ ಕೇಳುವಂತಹ ಪರಿಸ್ಥಿತಿಯಲ್ಲಿ ಈಗಿನ ಜನರೇಷನ್ ಇಲ್ಲ. ಯಾರು ನೀನು, ಯಾಕೆ ಬಂದದ್ದಂತ ಕೇಳುವ ಪರಿಸ್ಥಿತಿಯಲ್ಲಿ ಇಲ್ಲ. ನೋಡ್ತಾರೆ ಮತ್ತೆ ಸೀದಾ ಒಳಗೆ ಹೋಗ್ತಾರೆ. ಒಳಗೆ ಹೋಗಿ ಹೇಳ್ತಾರೆ, ಯಾರಾದರೂ ವಯಸ್ಸಾದವರು ಬಂದು ಏನು ಮಗ ಯಾಕೆ ಬಂದದ್ದು ಹೀಗೆ ಕೇಳುವಂತ ಪರಿಸ್ಥಿತಿ ಈಗ. ಮೊಬೈಲ್ನಲ್ಲಿ ಅಷ್ಟು ಮೊಬೈಲ್ ಒಳಗೆ, ಕಂಪ್ಯೂಟರ್ ಬಿಡಿ, ಒಂದು ಒಂದು ಕಾಲದಲ್ಲಿ ಇದು ಕಂಪ್ಯೂಟರ್ ಯುಗ ಅಂತ ಹೇಳ್ತಾ ಇದ್ರು, ಆ ಬಳಿಕ ಮೊಬೈಲ್ ಯುಗನೇ ಆಗಿ ಹೋಗಿದೆ. ಈಗ ಎಲ್ಲರೂ ಕೂಡ ಮೊಬೈಲಲ್ಲಿ ಒಂದು ಫ್ರೀ ಟೈಮ್, ನಮ್ಮ ಆಯಾಸ ನೀಗಿಸುವಂತಹ ಸಮಯ ಒಂದು ರಾತ್ರಿಯ ವೇಳೆ. ನಿಜವಾಗಿಯೂ ನಾವೆಲ್ಲ ಚಿಕ್ಕದಿರುವಾಗ ರಾತ್ರಿಯ ವೇಳೆ ಅಂದರೆ ಏಳು ಗಂಟೆಯ ಹೊತ್ತಿಗೆ ಊಟ ಎಲ್ಲ ಕೊಡ್ತಾ ಇದ್ರು. ಆ ಬಳಿಕ ಎಲ್ಲ ತಂದೆ ತಾಯಿಯನ್ನು ಬೀಡಿಯನ್ನು ಕಟ್ತಾ ಇದ್ರು. ಅವರು ಸ್ವಲ್ಪ ಹೊತ್ತು ರಾತ್ರಿ ಕೂತ್ಕೊಳ್ತಾ ಇದ್ರು. ಮತ್ತೆ ನಾವೆಲ್ಲ ಯಾವಾಗ ಮಲಗ್ತಿದ್ವು ಅಂತ ಗೊತ್ತಿಲ್ಲ. ಎಂಟು ಒಂಬತ್ತು ಗಂಟೆ ಹೊತ್ತಿಗೆ ಆಯ್ತು, ಮಲಗಿ ಆಯ್ತು. ಆ ಬಳಿಕ ಏನಿಲ್ಲ ಮಲಗಲಿಕ್ಕೆ, ಮತ್ತೆ ಏನಿಲ್ಲ, ಕರೆಂಟ್ ಕೂಡ ಇಲ್ಲಲ್ಲ ಆ ಸಮಯದಲ್ಲಿ. ಚಿಮಣಿ ದೀಪದಲ್ಲಿ ಒಂದಿರುವುದು, ಆ ಚಿಮಣಿ ಚಿಮಣಿಯನ್ನೇ ಮುಗಿ ಸೀಮೆಯನ್ನೇ ಮುಗೀತದ ಅಂತ ಅದನ್ನು ಕೂಡ ಮತ್ತೆ ಆಫ್ ಮಾಡ್ತಾರೆ. ಆ ರೀತಿಯಾಗಿತ್ತು ಆಗಿನ ಪರಿಸ್ಥಿತಿ. ನೀವೇ ನೋಡ್ತಾ ಇರಬಹುದಲ್ಲ. ಆ ಈ ನನ್ನ ಈ ಸಮಯದಲ್ಲಿರುವವರು ಯಾರಾದರೂ ವಿಡಿಯೋ ನೋಡ್ತಾ ಇದ್ರೆ ಅವರಿಗೆ ಗೊತ್ತಿರಬಹುದು ಇದರ ನೈಜ ವಿಷಯ ಏನು. ಆಗಿನ ಕಾಲದಲ್ಲಿ ಆಗಿನ ಕಾಲದಲ್ಲಿ ಉಳಿತಾಯ ಆಗುತ್ತಿದ್ದ ಸಮಯವನ್ನು ನಾವು ನಮ್ಮ ಆಲೋಚನೆಗೆ ಸೀಮಿತವಾಗಿರಿಸ್ತಿದ್ದೆವು. ಖಂಡಿತವಾಗಿಯೂ ಅಂತ ಆಲೋಚನೆ ಮಾಡಿ ಏನು ನನ್ ನಾವೇನು ದೊಡ್ಡ ದೊಡ್ಡ ಮಾಲಿಗೆಯನ್ನು ಕಟ್ಟಲಿಲ್ಲ. ಆದ್ರೂ ಕೂಡ ಆಗಿನ ಜನರಿಗೆ ಒಂದು ಯೋಚನಾ ಶಕ್ತಿ ಇತ್ತು. ಎಲ್ಲಿ ಸೌಹಾರ್ದತೆ ನೆಲೆಯೂರುವ ಹಾಗೆ ಮಾಡಬೇಕು, ಎಲ್ಲಿ ಹೇಗೆ ಮಾಡಬೇಕು ಎಂಬುದರ ಬಗ್ಗೆ ಒಂದು ಕನಸಿತ್ತು, ಕಲ್ಪನೆ ಇತ್ತು, ಆ ಬಗ್ಗೆ ಒಂದು ಸ್ಪಷ್ಟ ಗುರಿ ಇತ್ತು, ನಿಮ್ಗೆ ಗೊತ್ತಿರಬಹುದು. ಆದ್ರೆ ಈಗಿನ ಯುವಕರಿಗೆ ಇದು ಏನಿಲ್ಲ, ಏನಿಲ್ಲ. ಸತ್ಯವಾಗಿ ಹೇಳ್ತೇನೆ, ನಾನು ಕೂಡ ಯೂಟ್ಯೂಬ್ ಚಾನಲಲ್ಲೇ ಮಾತಾಡೋದು. ನಿಜವಾಗಿ ಯೂಟ್ಯೂಬ್ ಜನರನ್ನು ಒಂಥರ, ಯೂಟ್ಯೂಬ್ ಕೂಡ ಜನರನ್ನೊಂದು ಒಂದು ಸ್ಟೇಜಿಗೆ ತಂದು ನಿಲ್ಲಿಸಿದೆ. ಅವರ ಮೈಂಡ್ ಹತ್ತನೇ ಹೋಗುವಂತೆ. ಫ್ರೀ ಟೈಮಲ್ಲಿ ಯೂಟ್ಯೂಬ್ ನೋಡುವುದು, ಒಂದು ಲೈವ್ ನೋಡುವುದು, ಅಥವಾ ವೈಟಿ ಸ್ಟುಡಿಯೋ ನೋಡ್ತಾ ಇರೋದು ಚಾನೆಲ್ನವರಾದರೆ, ಮತ್ತು ವಾಟ್ಸಪ್ ನೋಡೋದು, ಕೆಲವರು ಫೇಸ್ಬುಕ್ ನೋಡೋದು. ವಾಟ್ಸಪ್ ಅಂತೂ ಹೇಳೋದೇ ಬೇಡ, ಎಲ್ಲರೂ ಕೂಡ ಅದರಲ್ಲೇ ಮಗ್ನರಾಗಿದ್ದಾರೆ, ನಿಮ್ಗೆ ಗೊತ್ತಿರಬಹುದು. ಅದರ ಬಗ್ಗೆ ಹೆಚ್ಚೇನು ಹೇಳಲಿಕ್ಕಿಲ್ಲ ಸ್ನೇಹಿತರೆ. ಅದೇ ರೀತಿ ನಾನೀಗ ತುಂಬ ವಿಷಯಗಳನ್ನು ಮಾತಾಡೋಣ ಅಂತ ಬಂದಿದ್ದೇನೆ ಸ್ನೇಹಿತರೆ. ಆದರೆ ಕೂಡ ಈ ವಿಡಿಯೋ ಸ್ವಲ್ಪ ಲಾಂಗ್ ಆದರೆ ಜನರು ಜನರು ನೋಡುವುದರಲ್ಲಿ ಕೂಡ ನಿರಾಸಕ್ತಿ ತೋರಿಸ್ತಾರೆ ತೋರಿಸ್ತಾರೆ. ನಿಮ್ಗೆ ಗೊತ್ತಿರಬಹುದು, ನೋಡುವುದರಲ್ಲಿ ಏನು ಉತ್ಸಾಹ ಇರುವುದಿಲ್ಲ ಅವರಿಗೆ. ವಿಡಿಯೋ ಸ್ವಲ್ಪ ನೋಡ್ತಾರೆ, ಸ್ಕಿಪ್ ಮಾಡ್ತಾರೆ. ದಯವಿಟ್ಟು ಕೆಲವೊಂದು ವಿಚಾರಗಳನ್ನು, ಮಾಹಿತಿಗಳನ್ನು ನಾವು ಹಂಚಿಕೊಳ್ಳುವಾಗ ನೀವು ಕೂಡ ಸಪೋರ್ಟ್ ಮಾಡಿ ಗಮನಿಸಿ. ಈ ವಿಚಾರದಲ್ಲಿ ಹಿಂದಿನ ದಿನಗಳಲ್ಲಿ ಹೇಗೆ ಜನರು ಆಲೋಚನೆ ಮಾಡ್ತಾ ಇದ್ರು, ಈಗಿನ ಯುವಕರು ಬುದ್ಧಿವಂತರಾಗಿರಬಹುದು, ಎಜುಕೇಟೆಡ್ ಆಗಿರಬಹುದು, ಅದರ ಆಲೋಚನೆ ಶಕ್ತಿಯನ್ನು ಖಂಡಿತವಾಗಿಯೂ ಕಳೆದುಕೊಂಡಿದ್ದಾರೆ ಅವರು. ವಿಜ್ಞಾನಿಗಳೆಲ್ಲ ಆದದ್ದು ಹಿಂದೆ. ಈಗ ಈಗಿನ ಯುವಜನತೆ ಏನ್ ಮಾಡ್ತಾ ಇದೆ, ಒಂದು ಸೈನ್ಸ್ ಮಾಡೆಲ್ ಅಥವಾ ಯಾವುದಾದ್ರೂ ಸ್ಪರ್ಧೆ ಇಟ್ಟುಕೊಂಡ್ರೂ ಕೂಡ ಈಗಿನ ಮಕ್ಕಳು ಯೂಟ್ಯೂಬ್ ನೋಡ್ತಾರೆ. ಯೂಟ್ಯೂಬ್ ನೋಡಿ ಅವರ ಸ್ವಂತ ಆಲೋಚನೆ ಅಲ್ಲ, ನೀವೇ ಆಲೋಚನೆ ಮಾಡಿ, ಸ್ವಂತ ಆಲೋಚನೆ ಅಲ್ವೇ ಅಲ್ಲ.
ಅವರು ಯೂಟ್ಯೂಬ್ ನೋಡಿ ಅದರಿಂದಲೇ ಮಾಡ್ತಾರೆ. ಅವರ ಸ್ವಂತ ಆಲೋಚನೆಯಾಗಿರಬಹುದು, ಏನಿಲ್ಲ. ತಂದೆ ತಾಯಿ ಸಪೋರ್ಟ್ ಮಾಡೋಣ ಮಕ್ಕಳಿಗೆ ಅಂದರೆ ತಂದೆ ತಾಯಿ ಕೂಡ ಮೊಬೈಲಲ್ಲಿ ಮಗ್ನರಾಗಿರ್ತಾರೆ, ಅವರಿಗೆ ಕೂಡ ಸಪೋರ್ಟ್ ಮಾಡಲು ಸಮಯ ಕೂಡ ಇರುವುದಿಲ್ಲ. ಇಂತಹ ಪರಿಸ್ಥಿತಿ ಇನ್ನು ಇದೇ ರೀತಿ ಮುಂದುವರಿದರೆ ಏನಾಗಬಹುದು ನಾವೇ ಒಮ್ಮೆ ಆಲೋಚನೆ ಮಾಡಿ. ಒಂದು ಹಾಸ್ಪಿಟಲ್ಗೆ ಹೋದರೂ ಕೂಡ ಅಲ್ಲಿ ಡಾಕ್ಟರ್ಗಳು ಹಿಂದೆ ವೈಟಿಂಗ್ ಮಾಡ್ತಾ ಇದ್ರು ಇಡೀ ದಿನ. ಆಗ ಯಾರಾದರೂ ಪರಿಚಯದವರು ಸಿಕ್ಕರೆ ಅಥವಾ ಪರಿಚಯ ಪರಿಚಯ ಇಲ್ಲದವರು ಸಿಕ್ಕರು ಕೂಡ ಅವರ ಪರಿಚಯ ಮಾಡಿಸಿಕೊಂಡು ಒಂದು ಫ್ರೆಂಡ್ಶಿಪ್ ಬೆಳೆಸುವಂತಹ, ಅಲ್ಲೇ ಒಂದು ಕೆಲವರದ್ದು ಆ ಏನಾದರೂ ಒಂದು ಮಾತಾಡಿ ಮಾತಾಡಿ ಫ್ರೆಂಡ್ಶಿಪ್ ಆಗಿ ಅದು ಕೂಡ ಅವರನ್ನೊಂದು ಯಶಸ್ವಿನ ಒಂದು ಉತ್ತುಂಗಕ್ಕೆ ತಲುಪಿಸುವಂತಹ ಕಾರ್ಯ ಆಗ್ತಾ ಇತ್ತು. ಯಾ ದೂರ ದೂರ. ಈಗ ಹಾಗೆಲ್ಲ ಯಾರು ಬಂದು ಕೂತ್ಕೊಂಡ್ರು ಅಲ್ಲಿ ಮೊಬೈಲ್ ತೊಡಗಿದ್ದಾರೆ, ಮತ್ತೊಬ್ಬ ಸೈಡಲ್ಲಿ ಕೂತ್ಕೊಂಡ್ರು ಅವನದು ಕೂಡ ಅದೇ ಅವಸ್ಥೆ, ಅವನು ಏನು ಮಾತಾಡುದಿಲ್ಲ, ಇಬ್ಬರಿಬ್ರು ಮಾತಾಡೋಲ್ಲ, ಸಂಪರ್ಕ ಇರಲ್ಲ, ಹತ್ತಿರ ಹತ್ತಿರ ಇರ್ತಾರೆ, ಮಾತಿಲ್ಲ ಕತೆ ಇಲ್ಲ, ಕೇವಲ ಮೊಬೈಲಲ್ಲಿ ಮಾತ್ರ. ಇಂತಹ ಒಂದು ಸನ್ನಿವೇಶ ಸೃಷ್ಟಿ ಆಗ್ತಾ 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 ಹೋದ್ರೆ ಮುಂದಿನ ಜನಾಂಗ ಏನಾಗಬಹುದು? ಈಗ ನಾವೊಂದು ಆ ಬಗ್ಗೆ ಆಲೋಚಿಸಬೇಕಾಗ್ತದೆ ಸ್ನೇಹಿತರೆ. ಅಂದ್ರೆ ಆಲೋಚನೆ ಮಾಡ್ಲಿಕ್ಕೇನು ನಾವೇನು ಹಣ ಕೊಡ್ಬೇಕಾಗಿಲ್ಲ, ಅದ್ರ ಬಗ್ಗೆ ಒಂದು ಡೀಪ್ ಆಗಿ ಥಿಂಕ್ ಮಾಡಿದ್ರೆ ಖಂಡಿತವಾಗಿಯೂ ಈ ಮೊಬೈಲ್ನಿಂದ, ನಾನೀಗ ಮಾತಾಡೋದು ಕೂಡ ಮೊಬೈಲ್ನಿಂದಲೇ, ನಿಮ್ಗೆ ಈ ನನ್ನ ಮಾತು ಕೇಳಿಸುವುದು ಇಂತಹ ಸಾಧನಗಳಿಂದಲೇ, ಇದರಿಂದ ಒಳ್ಳೆಯ ಕೆಲಸವೂ ಆಗ್ತದೆ, ಆಗಲ್ಲ ಅಂತ ಹೇಳಲ್ಲ, ಆಗ್ತಾ ಇದೆ ಸ್ನೇಹಿತರೆ. ಆದ್ರೂ ಕೂಡ ಜಾಸ್ತಿಯಾಗಿ ನಮ್ಮತನವನ್ನು ನಾವು ಕಳೆದುಕೊಳ್ತಾ ಇದ್ದೇವೆ ಖಂಡಿತವಾಗಿಯೂ. ಯಾವುದೇ ರೀತಿ ನೋಡಿ, ಒಂದು ಅಡಿಗೆ ಇರಲಿ, ಅಡಿಗೆ ಇದ್ರೂ ಕೂಡ ಅವಸ್ಥೆ ಹೀಗೆ ನೀವು ನೋಡ್ತಾ ಇರ್ಬೋದು. ಅಡಿಗೆ ಇದ್ರೂ ಕೂಡ ಇದೇ ರೀತಿಯ ಪರಿಸ್ಥಿತಿ. ಅಡಿಗೆ ನೋಡುವುದು ಯೂಟ್ಯೂಬಲ್ಲಿ, ಮಾಡುವುದು ಮಾತ್ರ ಒಲೆ ಸ್ಟವ್ ಅಲ್ಲಿ, ಗ್ಯಾಸ್ ಸ್ಟವ್ ಅಲ್ಲಿ. ಖಂಡಿತವಾಗಿಯೂ ಸ್ವಂತ ಒಂದು ಇದಂತ ಯಾವುದು ಇರುವುದಿಲ್ಲ ಈಗಿನವರಿಗೆಲ್ಲ. ಯೂಟ್ಯೂಬ್ ಯೂಟ್ಯೂಬ್ ಅಥವಾ ಮಾಹಿತಿಯು ಫೇಸ್ಬುಕ್, ವಾಟ್ಸಪ್, ವಾಟ್ಸಪ್ಪಲ್ಲಿ ವದಂತಿಗಳನ್ನೇ ನಂಬುವಂಥ ಪರಿಸ್ಥಿತಿ. ಇದೇ ರೀತಿ ಇದರೆಲ್ಲ ಹಿಂದೆ ಒಂದು ಷಡ್ಯಂತ್ರ ಇರಬಹುದಲ್ಲ. ನಾನು ನೋಡಿ, starting Jio SIM network free ಸಿಕ್ತು, ಜನರು ಕಂಡಪಟ್ಟೆ ಯೂಸ್ ಮಾಡ್ತೊಡಗಿದ್ರು ನೆಟ್. ಆ ಬಳಿಕ ಈಗ ನೋಡಿ, ಈಗ ನೆಟ್ಗೆ ರೇಟ್ ಜಾಸ್ತಿ ಮಾಡಿದ್ರು ಕೂಡ ಜನರು ಆ ಚಟದಿಂದ ಹೊರಗೆ ಬರಲಿಕ್ಕೆ ಆಗ್ತಾ ಇಲ್ಲ. ತಿಂಗಳಿಗೆ ಒನ್ ಜಿ ಬಿ ಯೂಸ್ ಮಾಡ್ತಿದ್ದ ನಾನು ದಿನಕ್ಕೆ ಎರಡೂವರೆ ಜಿ ಬಿ ನನಗೆ ಸಾಕಾಗ್ತಾ ಇಲ್ಲ ಈಗ. ನೋಡಿ ಎಲ್ಲಿಗೆ ಹೋಯ್ತು ಅಂತ. ಯಾವುದು ಇಲ್ಲ, ನಾನು ಕೆಲಸ ಅದೇ ಮಾಡ್ತಾ ಇದ್ದೇನೆ, ಕೆಲಸ ಕೂಡ ಮಾಡ್ತಾ ಇದ್ದೇನೆ, ಅದರ ಮಧ್ಯೆ ಕೂಡ ಹೀಗೆ ಆಗ್ತಾ ಉಂಟು. ವಿಷಯ ಏನಾಗಾದ್ರೆ ನಾನೆಷ್ಟು ನನ್ನ ಫ್ರೀ ಟೈಮನ್ನು ವೇಸ್ಟ್ ಮಾಡ್ತಾ ಇದ್ದೇನೆ ಅಂತ ನಾನು ಆಲೋಚನೆ ಮಾಡಬೇಕಿಲ್ಲಿ. ನನ್ನ ಈ ಫ್ರೀ ಟೈಮ್ ನಾನೆಷ್ಟು ವೇಸ್ಟ್ ಮಾಡ್ತಾ ಇದ್ದೇನೆ, ಅದೇ ರೀತಿ ನಿಮ್ಮ ಈ ಫ್ರೀ ಟೈಮನ್ನು ನೀವು ಎಷ್ಟು ವೇಸ್ಟ್ ಮಾಡ್ತಾ ಇದ್ದೀರಿ. ಇದೇ ಕಾರಣವಾಗಿದೆ ಮುಂದೆ ನಾವು ಆಗಿರಲಿ ಈಗಾಗಿರಲಿ ನಮ್ಮ ದೇಶದಲ್ಲಿ ಅಥವಾ ರಾಜಕೀಯ ಕ್ಷೇತ್ರದಲ್ಲಾಗಿರಲಿ ಜನರು ತಮ್ಮ ಆಲೋಚನಾ ಶಕ್ತಿಯನ್ನು ಕಳೆದುಕೊಂಡು ಈ ಇಂಟರ್ನೆಟ್ಟಲ್ಲಿ ಬಂದ ಮಾಹಿತಿ ಅಥವಾ ವಾಟ್ಸಪ್ ಅಥವಾ ಫೇಸ್ಬುಕ್ಕಲ್ಲಿ ಬಂದ ಮಾಹಿತಿಯನ್ನು ಅನುಸರಿಸಿ ಅದನ್ನೇ ಸತ್ಯವೆಂದು ತಿಳಿದು ಆ ಬಗ್ಗೆ ನಂಬ್ತಾರೆ. ಈಗ ಜಾತಿ ಧರ್ಮ ಆಧಾರದಲ್ಲಾಗಿರಬಹುದು, ಈಗ ವಾಟ್ಸಪ್ಪಲ್ಲಿ ಬಂದದ್ದು ಯಾವುದೇ ಆಗಿರ್ಬಹುದು, ಹಿಂದೂ ಆಗಿರ್ಬಹುದು, ಮುಸ್ಲಿಮರಾಗಿರ್ಬಹುದು, ನೀವು ನೋಡಿ ಒಂದು ವದಂತಿಗಳ ಹರಡಿದ್ರೆ ಜನರು ಬೇಗ ನಂಬ್ತಾರೆ, ಅತ್ಯಂತ ವೇಗವಾಗಿ. ಯಾವುದೇ ದಿನಪತ್ರಿಕೆ ಈಗ ಅಗತ್ಯವಿಲ್ಲ, ಯಾವುದೇ ಮೀಡಿಯಾಸ್ ಅಗತ್ಯವಿಲ್ಲ, ನ್ಯೂಸ್ ಚಾನೆಲ್ ಅಗತ್ಯವಿಲ್ಲ, ಯಾವುದೂ ಇಲ್ಲ. ಅತ್ಯಂತ ವೇಗವಾಗಿ ನಂಬ್ತಾರೆ ಜನಗಳು. ಎಷ್ಟು ವೇಗವಾಗಿ ವದಂತಿಗಳು ಹರಡ್ತದೆ ಅಂದ್ರೆ ಸುಳ್ಳಿನ ಹಿಂದೆ ಸತ್ಯಕ್ಕೆ ಓಡ್ಲಿಕ್ಕೆ ಸಾಧ್ಯವಿಲ್ಲದಂತಹ ಪರಿಸ್ಥಿತಿ. ಸತ್ಯ ಅಲ್ಲೇ ಇರ್ತದೆ, ಸುಳ್ಳು ಇಡೀ ಜಗತ್ತನ್ನೇ ಸುತ್ತಿ ಬಂದಿರ್ತದೆ. ಆ ರೀತಿಯ ಪರಿಸ್ಥಿತಿಯಲ್ಲಿದೆ ಈಗ. ಅಷ್ಟು ವೇಗವಾಗಿ ಮೊಬೈಲ್ ಮೂಲಕ ವದಂತಿಗಳು ಕೂಡ ಹರಡ್ತಾ ಇದೆ. ಒಂಥರ ಇದೊಂದು ವಿಷಾದನೀಯ ಸಂಗತಿ ಸ್ನೇಹಿತರೆ. ನಾವು ಈ ಬಗ್ಗೆ ಡೀಪಾಗಿ ಆಲೋಚಿಸಲೇಬೇಕಾಗ್ತದೆ. ನಾವು ನಮ್ಮತನವನ್ನು, ನಾನೀಗ ಕೊನೆಯದಾಗಿ ಹೇಳ್ತಾ ಇರೋದು ಏನಂದ್ರೆ, ಇಷ್ಟರವರೆಗೆ ಹಾಳಾಗ್ಲಿಕ್ಕೂ ಕೂಡ ಯಾವುದೋ ಒಂದು ಷಡ್ಯಂತ್ರ ಇದೆ ರಾಜಕೀಯ ಕ್ಷೇತ್ರದಲ್ಲಿ. ಇಲ್ವೇ ಜನರನ್ನು ಮೊಬೈಲಲ್ಲೇ ನಿಲ್ಲಿಸಿ ಬಿಟ್ಟಿದ್ದಾರೆ. ನೋಡಿ ನೀವು, ಒಂಥರ ಮೊಬೈಲ್ ವಿಚಾರಗಳನ್ನೇ ನಂಬುವಂತೆ ಮಾಡಿದ್ದಾರೆ, ಆ ಟಿ ವಿ ಮಾಧ್ಯಮಗಳ ವಿಚಾರವನ್ನೇ ನಂಬುವಂತೆ ಮಾಡಿದ್ದಾರೆ. ಬೇರೆ ಯಾವುದೂ ನಂಬಲಿಕ್ಕಿಲ್ಲ ಈಗ ಜನರು. ನಾನು ಸ್ವತಃ ಹೇಳಿ ಹೋಗಿ ಸತ್ಯ ಹೇಳಿದ್ರು ಜನ ನಂಬಲ್ಲ, ನ್ಯೂಸಲ್ಲಿ ಬಂದದ್ದನ್ನು ಜನ ನಂಬ್ತಾರೆ, ವಾಟ್ಸಪ್ಪಲ್ಲಿ ಬಂದದ್ದು ನೋಡಿ ಜನ ನಂಬ್ತಾರೆ. ಇಂತಹ ಪರಿಸ್ಥಿತಿ ಈಗ. ಇದು ನಿಜವಾಗಿ ಒಂದು ಷಡ್ಯಂತ್ರ ಇದರ ಒಳಗಿದೆ. ಅದರ ನಮ್ಮ ಬಗ್ಗೆ ನಾವು ಡೀಪಾಗಿ ಮಾತಾಡಲಿಕ್ಕೆ ಹೋಗಲಿಕ್ಕೆ ಕೂಡ ಆಗುದಿಲ್ಲ ಫ್ರೆಂಡ್ಸ್. ನೋಡಿ, ಇದು ನಮ್ಮ ಒಂದು ಆಲೋಚನಾ ಶಕ್ತಿಯಾಗಿರಬಹುದು, ಅಥವಾ ನಮ್ಮ ಒಂದು ಕಾನ್ಫಿಡೆನ್ಸ್ ಆಗಿರಬಹುದು, ನಮ್ಮ ಒಂದು ಆತ್ಮಸ್ಥೈರ್ಯ ಅಥವಾ ನಮ್ಮ ಚಿಂತನ ಶಕ್ತಿಯನ್ನು ನಾವು ಯಾವತ್ತೂ ಯಾರಿಗೂ ಅಡವಿಡದೆ ಮೊಬೈಲನ್ನು ಉಪಯೋಗಿಸೋಣ ಅಂತ ಹೇಳ್ತಾ, ಈ ಬಗ್ಗೆ ನೀವು ಕೂಡ ಪೂರ್ತಿಯಾಗಿ ಈ ವಿಡಿಯೋ ನೋಡಿದ್ರಿ ಅಂತ ಭಾವಿಸ್ತೇನೆ. ಖಂಡಿತವಾಗಿಯೂ ಇದರ ಬಗ್ಗೆ ಒಂದು ಅಭಿಪ್ರಾಯ ತಿಳಿಸಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ ಅಂತ ನನ್ನ ಈ ವಿಡಿಯೋವನ್ನು ಇಲ್ಲಿಗೆ ಕೊನೆಗೊಳಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವ್ಲಾಗ್ನೊಂದಿಗೆ ನಿಮ್ಮ ನಿಮ್ಮ ಜೊತೆ ಭೇಟಿ ಆಗ್ತಾ ಇದ್ದೇನೆ ಸ್ನೇಹಿತರೆ. ಅಲ್ಲೇ ತನಕ ನಿಮಗೆಲ್ಲರಿಗೂ ಬಾಯ್ ಬಾಯ್ ಅಂತ ಹೇಳುತ್ತಾ, ಪ್ರೀತಿ ವಿಶ್ವಾಸ ಹೀಗೇ ಇರಲಿ ಅಂತ ಹೇಳುತ್ತಾ ನನ್ನ ಈ ವಿಡಿಯೋ ಕೊನೆಗೊಳಿಸ್ತಾ ಇದ್ದೇನೆ ಸ್ನೇಹಿತರೆ.